Kalaghatagi ತಾಲೂಕಿನ ನೀರಸಾಗರ ಜಲಾಶಯಕ್ಕೆ ಜಿಲ್ಲಾಧಿಕಾರಿ ದಿವ್ಯಪ್ರಭು ಸೋಮವಾರ ಭೇಟಿ ನೀಡಿ ನೀರಿನ ಪ್ರಮಾಣದ ಬಗ್ಗೆ ಮಾಹಿತಿ ಪಡೆದರು. ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡಕ್ಕೆ ಕುಡಿಯುವ ನೀರು ಪೂರೈಕೆಯಾಗುತ್ತದೆ. ಬರಗಾಲದ ಕಾರಣ ಜಲಾಶಯಕ್ಕೆ ಭೇಟಿ ನೀಡಿ ನೀರಿನ ಕೊರತೆ ಬಗ್ಗೆ ವಿಚಾರಿಸಿ ಇನ್ನು ಎಷ್ಟು ಪ್ರಮಾಣದಲ್ಲಿ ನೀರು ಇದೆ ಎಂದು ಕೇಳಿದಾಗ ಜಲಮಂಡಳಿ ಅಧಿಕಾರಿಗಳು ನೀರು ಶೇಖರಣೆಯ ಮಾಹಿತಿಯನ್ನು ನೀಡಿದರು.
ಇವತ್ತು 1925.4 ಇಂಚ್ ಇದೆ ಸರ್, 2 ಇಂಚ್ ಇದೆ. 1925 ಇದೆ ಮೇಡಮ್, 2 ಇಂಚ್ ಅಂದ್ರೆ 507.44 ರೀ ಟುಡೇ ರೀ.
507.
7.44.
ಅದು ಈಗ ಇರೋದು.
ಹಾಂ, ಇರೋದು ರೀ ಮೇಡಮ್. ಅದ್ರ ಮೇಲೆ ಕ್ಯಾಲ್ಕುಲೇಷನ್ TMC ಒಳಗೆ ರಿಟರ್ನ್ ಮಾಡ್ಕೋತೀವಿ ರೀ ಮೇಡಮ್.
ಇಲ್ಲ, ಒಂದು ಅದರಲ್ಲಿ ಒಂದು ಇದು ಆಗ್ತದಲ್ವಾ, ಒಂದು ರೀಡಿಂಗ್ ಅಂದರೆ ಎಷ್ಟು? Because
ಅದ್ರಾಗ ಮತ್ತೆ ಇದನ್ನು ಡಿಡಕ್ಟ್ ಮಾಡ್ತೀವಿ ರೀ ಮೇಡಮ್, ಡೆಡ್ ಸ್ಟೋರೇಜ್.